Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ thank you ಅಂತ ಹೇಳ್ತೀನಿ. ಮತ್ತು ಯಾರು ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನಷ್ಟು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ವೀಡಿಯೋಸ್ನ ಮಾಡಲಿಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕಬೇಕು, ಇನ್ನೂ ಹಾಕಿಲ್ಲ ಒಂದೂ. ಆಲ್ರೆಡಿ ಅಲ್ಲೂ ಕೂಡ ಫಾಲೋ ಮಾಡ್ತಾ ಅಲ್ಲಿ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರಿಗೆ ಸಾರಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅಲ್ಲಿ ಕೂಡ ನಾನು ಒಳ್ಳೆ ಕಾನ್ಸೆಪ್ಟ್ ರೀಲ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಅಲ್ಲಿ ರೀಲ್ಸ್ನ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಚಾರವಾಗಿ. ಇನ್ನು ಇವತ್ತು ನಾನು ಮದುವೆ ವಿಚಾರವಾಗಿ ಒಂದು ರಾಶಿಯವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ನಾನು ಮದುವೆಯಾಗಬೇಕು ಅಂತ ಅಂದ್ಕೊಳ್ಳೋ ಹುಡುಗ ಅಥವಾ ಹುಡುಗಿ ಹೇಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅವರಿಗೆ, ಮತ್ತು 12 ರಾಶಿಗಳಲ್ಲಿ ಅವರ ರಾಶಿಗೆ ಮತ್ತು ಅವರ ನಕ್ಷತ್ರಕ್ಕೆ ಸೂಟ್ ಆಗುವಂಥ ಬೇರೆ ರಾಶಿಗಳು ಯಾವುದು, ಬೆಸ್ಟ್ ಕಾಂಪ್ಯಾಟಿಬಿಲಿಟಿ ಯಾವ ರಾಶಿ ಮತ್ತು ನಕ್ಷತ್ರಗಳ ಜೊತೆಯಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟು ಮಿಥುನ ರಾಶಿಯವರಿಗೆ 12 ರಾಶಿಗಳಲ್ಲಿ ಯಾವ ರಾಶಿಗಳು ಅವರಿಗೆ ಮದುವೆ ಆಗಲಿಕ್ಕೆ ಒಳ್ಳೆ ಚಾನ್ಸಸ್ಸು ಮತ್ತು ಒಳ್ಳೆ ಮ್ಯಾಚಸ್ ಆಗತ್ತೆ, ಕಾಂಪ್ಯಾಟಿಬಿಲಿಟಿ ಇರುತ್ತೆ ಅಂತ ನಾನು ಇವಾಗ ತಿಳಿಸ್ಕೊಡ್ತೀನಿ. ಇನ್ನು ಯಾವ ರಾಶಿಗಳು ಮ್ಯಾಚ್ ಆಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ ಮೊದಲು ಮಿಥುನ ರಾಶಿಯ ಸಹಜ ಗುಣ ಸ್ವಭಾವಗಳನ್ನು ನೀವು ತಿಳ್ಕೋಬೇಕು. ಅದು ತಿಳ್ಕೊಂಡ್ರೆ ಈಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಈ ವಿಡಿಯೋ, ಓಕೆನಾ? ಮಿಥುನ ರಾಶಿಯವರ ಸಹಜ ಗುಣ ಸ್ವಭಾವಗಳ ವಿಡಿಯೋ ಆಲ್ರೆಡಿ ನನ್ನ ಚಾನಲ್ನಲ್ಲಿ ನಾನು ಹಾಕಿದ್ದೀನಿ. ನೋಡಿಲ್ಲದೆ ಇರೋರು ಅದನ್ನು ನೋಡಿ ನಂತರ ಈ ವಿಡಿಯೋ ನೋಡಿ. ನೀವು ಆಲ್ರೆಡಿ ಆ ವಿಡಿಯೋ ನೋಡಿದರೆ ಈ ವಿಡಿಯೋನ ನೋಡೋದನ್ನ ಕಂಟಿನ್ಯೂ ಮಾಡ್ಬೋದು. ಮಿಥುನ ರಾಶಿಯ ಅಧಿಪತಿ ಬಂದು ಬುಧ, ಮರ್ಕ್ಯುರಿ. ಒಂದು ರಾಜರ ಆಸ್ಥಾನದಲ್ಲಿರುವ ಒಬ್ಬ ರಾಜಕುಮಾರ, ರಾಜನ ಪುತ್ರ ಅಂತ ಕರೀತಾರೆ ಬುಧನ್ನ. ಬುಧ ಬಂದು ಕಮ್ಯುನಿಕೇಷನ್ಗೆ, ಎಲೆಕ್ಟ್ರಿಕಲ್ಸ್ಗೆ, ಎಲೆಕ್ಟ್ರಾನಿಕ್ಸ್ಗೆ ಮತ್ತು ಡಾಕ್ಯುಮೆಂಟೇಷನ್ ವರ್ಕ್ ಇರುತ್ತಲ್ಲ, ಹ್ಯಾಂಡ್ ಸ್ಕಿಲ್ಸ್ ಯೂಸ್ ಮಾಡಿ ಮಾಡ್ತೀರಿ, ಟೈಪಿಂಗ್ ಇರ್ಬೋದು, ಇದಕ್ಕೆಲ್ಲ ಅಧಿಪತ್ಯ ಕಾಕೊಂತಾನೆ ಅವನು, ಇದಕ್ಕೆಲ್ಲ ಕಂಟ್ರೋಲ್ ಮಾಡ್ತಾನೆ. ಮತ್ತು ಮಾತು ಕಮ್ಯುನಿಕೇಷನ್ ಅಷ್ಟೇ ಅಲ್ಲ, ವಾಚಾಳಿತನವನ್ನು ಅವನೇ ಕಂಟ್ರೋಲ್ ಮಾಡ್ತಾನೆ. ಸೊ ಆ ಕಾರಣದಿಂದ ಒಬ್ಬ ಜನ್ಮ ಜಾತಕದಲ್ಲಿ ಬುಧ ತುಂಬ ಚೆನ್ನಾಗಿದ್ದರೆ, ವಿತೌಟ್ ಅಫ್ಲಿಕ್ಷನ್ಸು, ಬುಧಾದಿತ್ಯ ಯೋಗ ಎಲ್ಲ ಇದ್ದರೆ ತುಂಬ ಮಾತಾಡ್ತಾರೆ. ಮಾತಾಡಿದ್ರೆ ಫುಲ್ ಮೀನಿಂಗ್ಫುಲ್ ಆಗಿರುತ್ತೆ, ಲಾಜಿಕಲ್ ಆಗಿರುತ್ತೆ, ರೀಸನಬಲ್ ಆಗಿರುತ್ತೆ ಮತ್ತು ಕ್ವಾಂಟಿಟೇಟಿವ್ ಆಗಿರುತ್ತೆ. ಕ್ವಾಲಿಟೇಟಿವ್ ಅಲ್ಲ, ಕ್ವಾಂಟಿಟೇಟಿವ್ ಆಗಿರುತ್ತೆ. ಮತ್ತು ಬುಧ ಅಕೌಂಟೆನ್ಸಿ ಕೂಡ ಕಂಟ್ರೋಲ್ ಮಾಡ್ತಾನೆ. ಲೆಕ್ಕಪತ್ರಗಳು, ಲೆಕ್ಕ ಇಡುವಂಥದ್ದು, ಬ್ಯಾಂಕಿಂಗ್ನೆಲ್ಲ ಅವನೇ ಕಂಟ್ರೋಲ್ ಮಾಡೋದು. ಸೊ ನಿಮ್ಮ ಜನ್ಮ ಜಾತಕದಲ್ಲಿ ಬುಧಾದಿತ್ಯ ಯೋಗ ಏನಾದರೂ ಇದ್ದರೆ ಚಾರ್ಟೆಡ್ ಅಕೌಂಟೆಂಟ್ ಆಗುವ ಎಲ್ಲ ಲಕ್ಷಣಗಳು ಇರುತ್ತೆ. ಅದನ್ನು ನಿಮ್ಮ ಜನ್ಮ ಜಾತಕದಲ್ಲಿ ಪರಿಶೀಲನೆ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಇನ್ನು ಮಿಥುನ ರಾಶಿ ಒಂದು ಗಾಳಿ ತತ್ವ ರಾಶಿ. ಸ್ವಲ್ಪ ಗಾಳಿ ಚೇಂಜ್ ಆದಂಗೆ ಇವ್ರದ್ದು ಮೂಡು ಚೇಂಜ್ ಆಗ್ತಾ ಇರ್ತದೆ. ಇವರು ಸ್ವಲ್ಪ ಚಂಚಲ ಸ್ವಭಾವದವರು, ಸ್ವಲ್ಪ ಫಿಕಲ್ ಮೈಂಡೆಡ್ಡು. ಮತ್ತು ನಾರ್ಮಲ್ ಆಗಿ ಮಿಥುನ ರಾಶಿಯವರು ಸ್ವಲ್ಪ ಫ್ಲರ್ಟಿ, ಅಪೋಸಿಟ್ ಸೆಕ್ಸ್ ಜನದ ಜೊತೆ ತುಂಬ ಚೆನ್ನಾಗಿ ಹೊಂದ್ಕೋತಾರೆ, ಸೋಷಿಯಬಲ್ ಆಗಿರ್ತಾರೆ. ಮತ್ತು ಇವರು ಸ್ವಲ್ಪ ಫ್ಲರ್ಟಿನೇ. ಯಾಕೆ ಅಂತಂದರೆ ಇವರ ರಾಶಿಯ ಚಿಹ್ನೆನೇ ಎರಡು ಟ್ವಿನ್ಸು. ಇವರಿಗೆ ಲವ್ವು ಮತ್ತು ರೊಮ್ಯಾನ್ಸಲ್ಲಿ ಎಲ್ಲಿಲ್ಲದ ಇಂಟ್ರೆಸ್ಟ್ ಇರುತ್ತೆ. ಮತ್ತು ಸಾಮಾನ್ಯವಾಗಿ ಇವರಿಗೆ ಮಲ್ಟಿಪಲ್ ಅಫೇರ್ಸ್ ಆಗುವ ಚಾನ್ಸಸ್ ಇದ್ದೇ ಇರುತ್ತೆ. ಅದರಲ್ಲೂ ಏನಾದರೂ ಶುಕ್ರ ರಾಹು ಜೊತೆನೋ ಶನಿ ಜೊತೆನೋ ವಕ್ರವಾಗಿಯೋ ಅಥವಾ ಏಳನೇ ಮನೆಯಲ್ಲೋ ಕೂತಿದ್ದರೆ ಮಲ್ಟಿಪಲ್ ಅಫೇರ್ಸ್ ಕಟ್ಟಿಟ್ಟ ಬುತ್ತಿ. ಮತ್ತು ಇವರು ಲವ್ ಮಾಡೋದು ಬೇಗ ಮಾಡ್ತಾರೆ, ಮರೆಯೋದು ಬೇಗ ಮರೀತಾರೆ, ಫ್ಲರ್ಟಿ ನೇಚರು, ಸೋಷಿಯಬಲ್ ಆಗಿರ್ತಾರೆ. ಮತ್ತು ಇನ್ನೊಂದು, ಬ್ರೇಕಪ್ ಆದ ನಂತರನೂ ಆ ಹುಡುಗಿ ಅಥವಾ ಹುಡುಗನ ಜೊತೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡ್ತಾರೆ, ತೊಂದರೆನೇ ಇರಲ್ಲ ಇವರಿಗೆ. ಇನ್ನು ಮಿಥುನ ರಾಶಿಗೆ ಮ್ಯಾಚ್ ಆಗುವಂಥ ರಾಶಿಗಳು ಯಾವುದು ಅಂದರೆ ಮದುವೆ ವಿಚಾರಕ್ಕೆ ಮೊದಲನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯ ಅಧಿಪತಿ ಬಂದು ಶುಕ್ರ. ಶುಕ್ರ ಬುಧನಿಗೆ ಪರಮ ಮಿತ್ರ. ಮತ್ತು ವೃಷಭ ರಾಶಿ ಒಂದು ಭೂತತ್ವ ರಾಶಿ, ತುಂಬ ಸ್ಟೇಬಲ್ ಆಗಿರುವಂಥ ಪರ್ಸನಾಲಿಟಿ ಇರ್ತದೆ ಈ ರಾಶಿಯವರಿಗೆ. ಮಿಥುನ ರಾಶಿಯವರು ಚಂಚಲ ಸ್ವಭಾವದವರು, ಆದರೆ ವೃಷಭ ರಾಶಿಯವರು ಸ್ಟೇಬಲ್ ಆಗಿರೋದ್ರಿಂದ ಇವರ ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಸಸ್ಟೈನ್ ಆಗುತ್ತೆ. ಮತ್ತು ಎರಡು ರಾಶಿಯ ಅಧಿಪತಿಗಳು ಪರಮ ಮಿತ್ರರಾಗಿರೋದ್ರಿಂದ ಗ್ರಹ ಮೈತ್ರಿಕೂಟನೂ ಚೆನ್ನಾಗಿ ಆಗ್ಬರುತ್ತೆ. ಸೊ ಇದು ಬೆಸ್ಟ್ ಮ್ಯಾಚ್, ನಂಬರ್ 1 ಮ್ಯಾಚ್. ಇನ್ನು ಎರಡನೇ ರಾಶಿ ಯಾವುದು ಮದುವೆಗೆ ಸೂಕ್ತ ಮಿಥುನ ರಾಶಿಗೆ ಅಂದರೆ ಮಿಥುನ ರಾಶಿಯವರೇ. ಅಂದರೆ ಬೇರೆ ಬೇರೆ ನಕ್ಷತ್ರಗಳು. ಮಿಥುನ ರಾಶಿ ಎಲ್ಲ ರಾಶಿಯಲ್ಲೂ 3 ನಕ್ಷತ್ರ ಇರ್ತವೆ. ಆ ನಕ್ಷತ್ರಗಳಲ್ಲಿ ಒಂದು ನಕ್ಷತ್ರ ಮಾತ್ರ ಆಗ್ಬರೋದಿಲ್ಲ. ಯಾವುದು ಅಂದರೆ ನಿಮ್ಮದು ಮಿಥುನ ರಾಶಿ ಆರಿದ್ರ ನಕ್ಷತ್ರ ಆಗಿದ್ರೆ ನೀವು ಇನ್ನೊಬ್ಬ ಮಿಥುನ ರಾಶಿ ಆರಿದ್ರ ನಕ್ಷತ್ರದ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆಗ್ಲಿಕ್ಕೆ ಆಗಲ್ಲ, ಅದು ನಾಡಿ ದೋಷ ಬರುತ್ತೆ. ಅದು ಬಿಟ್ಟು ಇನ್ನ 2 ನಕ್ಷತ್ರಗಳು, ಉಳಿದ 2 ನಕ್ಷತ್ರಗಳು ನೀವು ಜೊತೆ ಮದುವೆ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇನ್ನು ಮಿಥುನ ರಾಶಿಯ ಬಗ್ಗೆ ಆಲ್ರೆಡಿ ಹೇಳಿದ್ದೀನಿ, ಗಾಳಿ ತತ್ವ ರಾಶಿ, ಇವರದ್ದು ಫಿಕಲ್ ಮೈಂಡೆಡ್ ಇರುತ್ತೆ. ಸೊ ಇದಾದ್ರೆ ಏನು ತೊಂದರೆ, ಸ್ವಲ್ಪ ತೊಂದರೆ ಏನು ಅಂತಂದ್ರೆ ಇಬ್ರೂ ಇಗ್ನೋರೆಂಟ್ ಆಗಿರ್ತಾರೆ, ಅದು ನೆಗೆಟಿವ್. ಇನ್ ಪಾಸಿಟಿವ್ ಏನು ಅಂತಂದ್ರೆ ಇಬ್ರು ಕೂಡ ಪೊಸೆಸಿವ್ ಆಗಿರಲ್ಲ. ಪೊಸೆಸಿವ್ನೆಸ್ ಇಂದಾನೆ ಎಷ್ಟೋ ರಿಲೇಶನ್ಶಿಪ್ಗಳು ಹಾಳಾಗುತ್ತೆ. ಆ ನೆಗೆಟಿವ್ ಇನ್ಫ್ಲೂಯೆನ್ಸ್ ಈ ರಾಶಿಗಳು, ಒಂದೇ ರಾಶಿಯವರು, ಈ ಎಸ್ಪೆಷಲಿ ಮಿಥುನ ರಾಶಿಯವರಾದ್ರೆ ಆಗೋದಿಲ್ಲ. ಯಾಕಂದ್ರೆ ಅವರು ಸೋಷಿಯಬಲ್ ಇರ್ತಾರೆ, ಇವರು ಸೋಷಿಯಬಲ್ ಇರ್ತಾರೆ, ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟು ಮೂರನೇ ರಾಶಿ ಯಾವುದು ಬೆಸ್ಟ್ ಮ್ಯಾಚ್ ಇದಕ್ಕೆ ಅಂತಂದ್ರೆ ಕನ್ಯಾ ರಾಶಿ. ಕನ್ಯಾ ರಾಶಿಯ ಅಧಿಪತಿ ಕೂಡ ಬುಧನೇ. ಸೊ ಗ್ರಹ ಮೈತ್ರಿಕೂಟ ಬೆಸ್ಟ್ ಬರುತ್ತೆ. ಮತ್ತು ಕನ್ಯಾ ರಾಶಿಯ ತತ್ವ ಬಂದ್ಬಿಟ್ಟು ಭೂತತ್ವ ರಾಶಿ. ಆ ಕಾರಣದಿಂದ ಇವರು ತುಂಬಾ ಸ್ಟೇಬಲ್ ಆಗಿರ್ತಾರೆ, ಲಾಯಲ್ ಆಗಿರ್ತಾರೆ. ಸೊ ಮಿಥುನ ರಾಶಿಗೆ ಸ್ವಲ್ಪ ಲಾಯಲ್ಟಿ ಇಶ್ಯೂಸ್ ಇರುತ್ತೆ ಒಂಚೂರು. ಫ್ಲರ್ಟಿ ನೇಚರ್ ಜೊತೆಯಲ್ಲಿ ರಾಹು ಕೇತು ಜೊತೆ ಏನಾದರೂ ಕಾಂಬಿನೇಷನ್ ಇದ್ರೆ, ಶನಿ ವಕ್ರ ಶನಿ ಜೊತೆ ಕಾಂಬಿನೇಷನ್ ಇದ್ರೆ ಶುಕ್ರ, ಅಥವಾ ಏಳನೇ ಮನೆಯ ಅಧಿಪತಿ ಲಾಯಲ್ಟಿ ವಿಚಾರವಾಗಿ ಸ್ವಲ್ಪ ತೊಂದರೆ ಆಗುತ್ತೆ. ಮತ್ತು ಕನ್ಯಾ ರಾಶಿಯವರಿಗೂ ಸ್ವಲ್ಪ ಬುಧನೇ ಅಧಿಪತಿಯ ಇರೋದ್ರಿಂದ ಅವರು ಚೆನ್ನಾಗಿ ಪ್ಲೇಸ್ಮೆಂಟ್ ಆಗಿದ್ರೆ ಅವರ ಜನ್ಮ ಜಾತಕದಲ್ಲಿ ಅವರು ತುಂಬಾ ಟಾಕೆಟಿವ್ ಇರ್ತಾರೆ. ಮಿಥುನ ರಾಶಿಯವರು ತುಂಬಾ ಟಾಕೆಟಿವ್ ಇರ್ತಾರೆ. ಮಾತು ಮಾತಲ್ಲಿ ಇಬ್ಬರು ಮನೆ ಕಟ್ಟಿಕೊಂಡು ಸಂತೋಷವಾಗಿರ್ತಾರೆ, ಏನು ಸಮಸ್ಯೆಗಳಾಗೋದಿಲ್ಲ. ಇನ್ನು ನೆಕ್ಸ್ಟ್ ರಾಶಿ ಯಾವುದು ಬೆಸ್ಟ್ ಮ್ಯಾಚ್ ಆಗೋದು ಅಂತಂದ್ರೆ ಅದು ತುಲಾ ರಾಶಿ. ಮೊದಲೇ ಹೇಳದಂತೆ ಶುಕ್ರ ಮತ್ತು ಬುಧ ಪರಮ ಮಿತ್ರರು, ಸೊ ಅವರ ರಾಶಿ ಎರಡು ಮ್ಯಾಚ್ ಆಗ್ತದೆ. ಮತ್ತು ತುಲಾ ರಾಶಿಯವರದು ಗಾಳಿತತ್ವ ರಾಶಿ, ಮಿಥುನಾನು ಗಾಳಿತತ್ವ ರಾಶಿ. ಆದರೆ ಮಿಥುನ ರಾಶಿಗಿಂತ ತುಲಾ ರಾಶಿಯವರು ಸ್ಟೇಬಲ್ ಇರ್ತಾರೆ, ಕಾಮ್ ಅಂಡ್ ಕಂಪೋಸ್ಡ್ ಇರ್ತಾರೆ. ಮತ್ತು ಇವರು ಮಾಡುವಂಥ ಲವ್ ಬರೀ ಒಂದು ರೊಮ್ಯಾನ್ಸ್ಗೆ ಇರೋದಿಲ್ಲ, ಒಂಥರ ಪ್ಲಟೋನಿಕ್ ಲವ್ ಕೂಡ ಇರುತ್ತೆ ತುಲಾ ರಾಶಿಯವರ ವಿಚಾರವಾಗಿ. ಸೊ ಆ ಕಾರಣದಿಂದ ಈ ಎರಡು ರಾಶಿಗಳು ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ಮೊದಲೇ ಹೇಳಿದಂತೆ ಇಬ್ಬರಿಗೂ ಸ್ಪೇಸ್, ಅಂದರೆ ಒಬ್ರಿಗೊಬ್ರು ಸ್ಪೇಸ್ ಕೊಡ್ತಾರೆ. ಗಾಳಿ ತತ್ವ ರಾಶಿಗಳಾಗಿರೋದ್ರಿಂದ ಒಬ್ಬರ ಮೇಲೆ ಒಬ್ಬರು ಪೊಸೆಸಿವ್ನೆಸ್ ತೋರಿಸಿ ಅಥವಾ ಜಲಸಿ ತೋರಿಸಿ ಹಿಂಸೆ ಕೊಡೋದಾಗ್ಲಿ ಎಲ್ಲ ಮಾಡಲ್ಲ. ಆ ಕಾರಣದಿಂದ ಇದು ಒಳ್ಳೆ ಬೆಸ್ಟ್ ಮ್ಯಾಚ್ ಇರ್ತದೆ. ಇನ್ನು ಲಾಸ್ಟ್ ರಾಶಿ ಯಾವುದು ಅಂತಂದ್ರೆ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಬಂದು ಶನಿ, ಅವನು ಕೂಡ ಮಿಥುನ ರಾಶಿಯ ಪರಮ ಮಿತ್ರ. ಆ ಕಾರಣದಿಂದ ಮಕರ ರಾಶಿಯ ನಕ್ಷತ್ರಗಳು ಇವರಿಗೆ ಆಗ್ಬರ್ತದೆ. ಮಕರ ರಾಶಿಯ ತತ್ವ ಬಂದು ಭೂತತ್ವ. ಸೊ ಇವರು ಕೂಡ ಸ್ಟೇಬಲ್ ಆಗಿರ್ತಾರೆ ಮತ್ತು ಇವರೊಂಥರ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಇರುತ್ತೆ ಮಕರ ರಾಶಿಯವರಿಗೆ. ಇದರಿಂದ ಮಿಥುನ ರಾಶಿಯವರಿಗೆ ಈಸಿಯಾಗಿ ಅಟ್ರಾಕ್ಷನ್ ಆಗುತ್ತೆ. ಸೊ ಆ ಕಾರಣದಿಂದ ಈ ರಾಶಿ ಕೂಡ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದಿಷ್ಟು ಮಿಥುನ ರಾಶಿಗೆ ಮ್ಯಾರೇಜ್ ವಿಚಾರವಾಗಿ ಮ್ಯಾಚ್ ಆಗುವ ರಾಶಿಗಳು. ಇದು ರಾಶಿಗಳ ವಿಚಾರವಾಗಿ ಮಾತ್ರ ಹೇಳಿದ್ದೀನಿ. ಇನ್ನು ನಕ್ಷತ್ರಗಳ ವಿಚಾರವಾಗಿ ನಾನು ಬೇರೆ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಇವೆಲ್ಲವೂ ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಜಸ್ಟ್ because ನೀವು ಮಿಥುನ ರಾಶಿ ಆಗಿದ್ದೀರಿ ಅಂತ ಅಂದು ಮಾತ್ರಕ್ಕೆ ಈ ರಾಶಿಯವರ ಜೊತೆ ನೀವು ಮದುವೆ ಆಗ್ಬಿಟ್ರೆ ಬೆಸ್ಟ್ ಮ್ಯಾಚ್ ಇರುತ್ತೆ ಅಂತ ಅಲ್ಲ. ಯಾಕೆ ಅಂತಂದ್ರೆ ಒಬ್ಬ ವ್ಯಕ್ತಿಯ ಮದುವೆ ವಿಚಾರ ನೋಡಬೇಕು ಅಂತಂದ್ರೆ ಅವರ ಜನ್ಮ ಜಾತಕದ ಏಳನೇ ಮನೆ, ಏಳನೇ ಮನೆಯ ಅಧಿಪತಿ, ಅಧಿಪತಿಯ ಸ್ಥಿತಿ, ಅವನ ಜೊತೆ ಕೂತಿರುವ ಗ್ರಹದ ಸ್ಥಿತಿ, ಅವನು ಎಲ್ಲಿ ಕೂತಿದ್ದಾನೆ, ಆ ಮನೆಯ ಅಧಿಪತಿ ಯಾವ ಸ್ಥಿತಿಯಲ್ಲಿದ್ದಾನೆ ಅಂತೆಲ್ಲ ನೋಡಬೇಕು. ಸೊ ಡಿವೋರ್ಸ್ ಕಾಂಬಿನೇಷನ್ನು ಮತ್ತು ಗಂಡ ಹೆಂಡತಿ ಇಬ್ಬರಲ್ಲಿ ಯಾರಿಗಾದ್ರೂ ಪ್ರಾಣಕ್ಕೆ ತೊಂದರೆ ಆಗುವಂಥದ್ದು, ಇವೆಲ್ಲವೂ ಜನ್ಮ ಜಾತಕ ಪರಿಶೀಲನೆ ಮಾಡಿದಾಗ ಗೊತ್ತಾಗುತ್ತೆ. ಆಯ್ತಾ? ಇದು ಜನರಲ್. ಅಂದ್ರೆ ಈ ರಾಶಿ ಒಳಗಡೆ ಬಂದ್ರೆ ನಿಮಗೆ ಇವಾಗ ನೀವು ಮಿಥುನ ರಾಶಿಯವರಾಗಿದ್ದು ಮದುವೆಗೆ ಹೆಣ್ಣು ಅಥವಾ ಗಂಡು ನೋಡ್ತಿದ್ರೆ ಈ ರಾಶಿಗಳಲ್ಲಿ ಬಂದರೆ ಆಗ ನೀವು ಫರ್ದರ್ ಜಾತಕ ಚೆಕ್ ಮಾಡಿಸ್ಬೋದು, ಮುಂದುವರಿಯುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಶಾರ್ಟ್ ಲಿಸ್ಟಿಂಗಿಗೆ ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಳಿ, ಆಯಿತಾ? ಇನ್ನು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ಇನ್ನು ಜನ್ಮಜಾತಕ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ತಿಳಿಸ್ಕೊಡ್ತೀನಿ. Thank you.